ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಸಿ.ವಿ. ರಾಮನ್ನರ ಜನ್ಮ ಶತಮಾನೋತ್ಸವ ಸ್ಮರಣೆಯ ಸಂದರ್ಭದಲ್ಲಿ ಫೆಬ್ರವರಿ 28ರ ಬುಧವಾರದಂದು ಎವಿಕೆ ಕಾಲೇಜಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರಶೇಖರ್ ಮತ್ತು ಬಿಜಿಎ ಶಿಕ್ಷಣ ಉಪಸಮಿತಿ ಸಂಚಾಲಕಿ ಕೆವಿ ಕವಿತಾ ತಿಳಿಸಿದರು.
ಚಂದ್ರಶೇಖರ್, ಎವಿಕೆ PU ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿದ್ದೇನೆ.
ನನ್ನ ಹೆಸರು ಮುರಳಿ ಅಂತ. ಎವಿಕೆ ಕಾಲೇಜಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಎವಿಕೆ ಪದವಿ ಪೂರ್ವ ಕಾಲೇಜು ಹಾಸನ, ಭಾರತ ಜ್ಞಾನ ವಿಜ್ಞಾನ ಸಮಿತಿ ಹಾಸನ ಜಿಲ್ಲೆ ಕ್ವಾರ್ಕ್ ಅಕಾಡೆಮಿ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ವಿಜ್ಞಾನೋತ್ಸವ ಆಚರಣೆ ಮಾಡಲಾಗುತ್ತಿದೆ. ಭಾರತಕ್ಕೆ ವಿಜ್ಞಾನ ಕ್ಷೇತ್ರದಲ್ಲಿ ಮೊಟ್ಟಮೊದಲ ನೊಬೆಲ್ ಪಾರಿತೋಷಿಕ ತಂದುಕೊಟ್ಟ, ವಿಜ್ಞಾನದ ಅಂಗಳದಲ್ಲಿ ಸ್ವಾವಲಂಬಿಯಾಗಿಸಲು ಪ್ರೇರಣೆಯಾದ ಭಾರತ ಶ್ರೇಷ್ಠ ಭೌತ ವಿಜ್ಞಾನಿ ಭಾರತ ರತ್ನ ಸರ್ ಸಿ.ವಿ. ರಾಮನ್. ರಾಮನ್ ಪರಿಣಾಮ ಜಗತ್ತ ಗಳಿಸಿದ ದಿನ ಫೆಬ್ರವರಿ 28 ಆಗಿದ್ದು, 1928 ಆ ನೆನಪಿನಲ್ಲಿ ಭಾರತದ ವಿಜ್ಞಾನದ ಸಾಧನೆಯನ್ನ ಜಗತ್ತಿಗೆ ತಿಳಿಸುವ, ವಿಜ್ಞಾನ ಶಿಕ್ಷಣಕ್ಕೆ ಉತ್ತೇಜನ ನೀಡುವ, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಸಂಶೋಧನೆಗೆ ಪ್ರೋತ್ಸಾಹ ನೀಡಲು ಹಾಗೂ ವೈಜ್ಞಾನಿಕ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಗತ್ತು 2024ರ ರಾಷ್ಟ್ರೀಯ ವಿಜ್ಞಾನ ದಿನದ ಘೋಷಣೆ ಸುಸ್ಥಿರ ಭವಿಷ್ಯಕ್ಕಾಗಿ ವಿಜ್ಞಾನ ಶೀರ್ಷಿಕೆಯಡಿಯಲ್ಲಿ ಹಾಗೂ ಭಾರತ ಎದುರಿಸುತ್ತಿರುವ ಪರಿಸರ, ಆರೋಗ್ಯ ಹಾಗೂ ಆರ್ಥಿಕ ಸಮಸ್ಯೆಗಳಿಗೆ ವಿಜ್ಞಾನ ಹಾಗೂ ವೈಜ್ಞಾನಿಕ ಸಂಶೋಧನೆಗಳ ಅಭಿವೃದ್ಧಿಗೆ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡಲು ಕರೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಎವಿಕೆ ಪದವಿ ಪೂರ್ವ ಕಾಲೇಜು, ಭಾರತ ಜ್ಞಾನ ವಿಜ್ಞಾನ ಸಮಿತಿ ಹಾಸನ ಜಿಲ್ಲೆಯ ಹಾಗೂ ಕ್ವಾರ್ಕ್ ಅಕಾಡೆಮಿ ಅವರ ಸಹಯೋಗದಲ್ಲಿ ಎವಿಕೆ ಕಾಲೇಜಿನ ಆವರಣದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಈ ಕೆಳಕಂಡ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಿದೆ. 2024 ಫೆಬ್ರವರಿ 28ರಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಬಾಲವಿಜ್ಞಾನಿ ಹಾಗೂ ವಿಜ್ಞಾನ ಶಾಲೆ ಸ್ಪರ್ಧೆಗಳನ್ನು ಪ್ರೌಢಶಾಲೆಗಳಿಗಾಗಿ ಆಯೋಜಿಸಲಾಗಿದೆ. ಹಾಸನ ಜಿಲ್ಲೆಯ ಪ್ರೌಢಶಾಲೆಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ವಿಜೇತ ತಂಡಗಳಿಗೆ ಆಕರ್ಷಕ ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಶಸ್ತಿ ಪತ್ರ ಮತ್ತು ಭಾಗವಹಿಸಿದ ಎಲ್ಲ ಶಾಲೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಲಾಗುವುದು. ಸ್ಪರ್ಧೆ 1, ಬಾಲವಿಜ್ಞಾನಿ. ಈ ಸ್ಪರ್ಧೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಹಾಗೂ ಒಬ್ಬರು ಮಾರ್ಗದರ್ಶಿ ಶಿಕ್ಷಕರನ್ನೊಳಗೊಂಡ ತಂಡ ದೈನಂದಿನ ಜೀವನದಲ್ಲಿ ರಾಮನ್ ಪರಿಣಾಮಗಳ ಉಪಯೋಗಗಳ ಕುರಿತು ಸಂಶೋಧನಾ ಚಟುವಟಿಕೆ ಸೂಕ್ತ ದಾಖಲೆಗಳ ಮೂಲಕ ನಡೆಸಿ 10 ನಿಮಿಷಗಳಲ್ಲಿ ಆಕರ್ಷಕವಾಗಿ ಪ್ರಬಂಧ ಮಂಡಿಸಬೇಕಾಗಿರುತ್ತದೆ. ಸ್ಪರ್ಧೆ 2, ನನ್ನನ್ನ ಬೆರಗುಗೊಳಿಸಿದ ವಿಜ್ಞಾನಿ ಮತ್ತವರ ಸಂಶೋಧನೆ ಕುರಿತು ವಿದ್ಯಾರ್ಥಿಯು 5 ನಿಮಿಷಗಳಲ್ಲಿ ಕಥಾವಿವರಣೆ ನೀಡುವ ಸ್ಪರ್ಧೆ. ಇದರಲ್ಲಿ ಪ್ರತಿ ಪ್ರೌಢಶಾಲೆಗೆ ಇಬ್ಬರು ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಸ್ಪರ್ಧೆ 3, ವಿಜ್ಞಾನ ಶಾಲೆ. ಈ ಸ್ಪರ್ಧೆಯಲ್ಲಿ ವಿಜ್ಞಾನ ಕ್ಷೇತ್ರ ಅಥವಾ ಬೋಧನೆಯಲ್ಲಿ ಪ್ರೌಢಶಾಲೆಯೊಂದು ಸಾಧಿಸಿದ ಪ್ರಗತಿಯನ್ನ ಪ್ರದರ್ಶಿಸುವ ಶಾಲಾ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆ ಫೆಬ್ರವರಿ 28, 2024ರಂದು ಹಾಸನ ನಗರದ ಎವಿಕೆ ಕಾಲೇಜಿನಲ್ಲಿ ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ನಡೆಯುವ ವಿಜ್ಞಾನೋತ್ಸವದಲ್ಲಿ ಸ್ಪರ್ಧೆಗಳ ಆಯೋಜನೆ ಹಾಗೂ ಬಹುಮಾನ ವಿತರಣೆ ಮಾಡಲಾಗುವುದು ಎಂದು ಹೇಳಿದರು.
ಬದಲಾವಣೆ ಜಗದ ನಿಯಮ. ಮಕ್ಕಳುಗಳು ಪ್ರಾಕ್ಟಿಕಲ್ ಆಗಿ ಅಪ್ಲೈ ಮಾಡ್ಕೋಬೇಕು. ಯಾಕಂದ್ರೆ ನಮ್ಗೆ ಸರ್ ಸಿ.ವಿ. ರಾಮನ್ ಅವರು ಅವ್ರ ರಾಮನ್ ಎಫೆಕ್ಟ್ ಅಂತ ಆ ರಾಷ್ಟ್ರೀಯ ವಿಜ್ಞಾನ ದಿನ ಅವರು ಪೇಪರ್ ಸಬ್ಮಿಟ್ ಮಾಡಿದ್ದು. ಆ ಪೇಪರ್ ಸಬ್ಮಿಟ್ ಮಾಡಿದ್ದು ಅದರ ಅಪ್ಲಿಕೇಶನ್ ನಮ್ಮ ದೇಶಕ್ಕಿಂತ ಹೊರದೇಶದವರು ಬಹಳ ಅದನ್ನ ಉಪಯೋಗಿಸ್ಕೊತಾ ಇದ್ದಾರೆ. ಅದರಿಂದ ಇದು ಮಕ್ಕಳೆಲ್ಲ ಅರಿವು ಮೂಡಿಸ್ಬೇಕು. ಹಾಗೆ ವಿಜ್ಞಾನಿಗಳು ಬೇಕಾಗಿದೆ ನಮ್ಮ ದೇಶಕ್ಕೆ. ನಮ್ಮ ದೇಶದಲ್ಲಿ ವಿಜ್ಞಾನಿಗಳ ಸಂಖ್ಯೆ ಬಹಳ ಕಮ್ಮಿ ಇದೆ. ಯಾಕಂದ್ರೆ 4000 ಟಾಪ್ ರ್ಯಾಂಕಿಂಗ್ಸ್ ವರ್ಲ್ಡ್ ಸೈಂಟಿಸ್ಟ್ ತಗೊಂಡ್ರೆ ಅದರಲ್ಲಿ ಭಾರತೀಯ ವಿಜ್ಞಾನಿಗಳು ಬರೀ 11 ಜನ ಮಾತ್ರ ಬರ್ತಾರೆ. ಅದರಿಂದ ಈ ವಿಜ್ಞಾನೋತ್ಸವ ಕಾರ್ಯಕ್ರಮವನ್ನ ಬಳಸ್ಕೋಬೇಕು ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲಾ ಶಾಲೆಯ ಪ್ರಾಂಶುಪಾಲರು, ಉಪನ್ಯಾಸಕರು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಾಗಿ ಕೇಳ್ಕೊತೀವಿ. ಎವಿಕೆ PU college, Bharat ಜ್ಞಾನ ಸಮಿತಿ ಮತ್ತು ಮೇಧಸ್ವಿ ಎಜುಕೇಶನ್ ಟ್ರಸ್ಟ್ ಕ್ವಾರ್ಕ್ ಅಕಾಡೆಮಿಯಿಂದ ಇದನ್ನ ಮಾಡ್ತಾ ಇರೋದು. ಮಕ್ಕಳುಗಳಿಗೆ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ, ಆ ಮಕ್ಕಳುಗಳಿಗೆ ನಾವೇ ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಜಾಥಾ ಇರುತ್ತೆ. ಮಕ್ಕಳಲ್ಲಿ ಒಂದು ವಿಜ್ಞಾನದ ಅರಿವು ಮೂಡಿಸೋಣ ಅಂತ ಹೇಳಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕಾಗಿ ಕೇಳ್ಕೊತೀವಿ. ಹಾಗೆ ಸಂವಾದ ಕಾರ್ಯಕ್ರಮಕ್ಕೆ ಎಲ್ಲಾ ಸಾರ್ವಜನಿಕರಿಗೂ ಕೂಡ ಅವಕಾಶ ಇರುತ್ತದೆ. ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತೀವಿ.
ಆ ರಿಸರ್ಚ್ ಮೇಲೆ ತುಂಬಾನೇ ಕೆಲಸ ಮಾಡ್ತಾರೆ. ಅಂದ್ರೆ ಆ ರಿಸರ್ಚ್ ಮಾಡಿದಾರಲ್ಲ, ಇದರಿಂದ ಅಪ್ಲಿಕೇಶನ್ಸ್ ಏನೇನ್ ಮಾಡಬಹುದು ಅನ್ನೋದನ್ನ ತುಂಬಾ ಆವಿಷ್ಕಾರಗಳನ್ನ ಮಾಡ್ತಾರೆ. ನಮ್ಮ ದೇಶದಲ್ಲಿ ನಾವು ಏನೇನ್ ಮಾಡ್ತಿದೀವಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಜಾಸ್ತಿ ನಾವು ದೇವರು, ಆದ್ರ ಆಚರಣೆಗಳು, ಮೌಢ್ಯಾಚರಣೆಗಳು ಇದ್ರ ಕಡೆ ಹೋಗ್ತಾ ಇದೀವಿ. ಆದ್ರೆ ನಾವ್ ಮಾಡ್ಬೇಕಾಗಿರೋದೇನು? ಸೈನ್ಸ್ ನ ಎಕ್ಸ್ಪೋಸ್ ಮಾಡ್ಬೇಕು. ಈಗ ಹತ್ತತ್ರ 100 ವರ್ಷ ಆಗಿದೆ. 1928ರಲ್ಲಿ ಅವರು ರಾಮನ್ ಎಫೆಕ್ಟ್ ನ ಕಂಡುಹಿಡಿದಿದ್ದು, ಸ್ಪೆಕ್ಟ್ರೋಸ್ಕೋಪಿ ಬಂದಿದ್ದು 28ರಲ್ಲಿ. ಈಗ ನಾವು 2024ರಲ್ಲಿ ಇದೀವಿ. ಹತ್ತತ್ರ 100 ವರ್ಷ ಆದ್ರೂನು ನಾವು ಅದ್ರದ್ದು ಅಪ್ಲಿಕೇಶನ್ಸ್ ನ ಬಳಕೆ ಮಾಡ್ಕೋತಾ ಇಲ್ಲ. ಸೊ ಇಂಡಿಯನ್ಸ್ ಆಗಿ ನಾವು ಇದನ್ನ ಮಕ್ಳಿಗೆ ಅರಿವನ್ನ ಮೂಡಿಸ್ಬೇಕು ಅನ್ನೋದು ನಮ್ಮ ಈ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಮತ್ತೆ ಎವಿಕೆ ಕಾಲೇಜ್ ಅವ್ರದ್ದು ಒಂದು ಆಸೆ ಆಯ್ತು. ಹಂಗಾಗಿ ನಾವೇನ್ ಮಾಡಿದ್ವಿ, ಒಂದಷ್ಟು ರಾಮನ್ ಎಫೆಕ್ಟ್ ಮಕ್ಕಳು ಮಾಡುವಂತಹ ಒಂದು 20 ಎಕ್ಸ್ಪೆರಿಮೆಂಟ್ಸ್ ನ, ಅಪ್ಲಿಕೇಶನ್ಸ್ ನ ನಾವು ಇದು ಲಿಸ್ಟ್ ಔಟ್ ಮಾಡಿದೀವಿ. ಆ ಅಪ್ಲಿಕೇಶನ್ ನ ಒಂದು 50 ಸ್ಕೂಲ್ಸ್ ಬಂದಿದ್ರು. ನಾವು ಒಂದು ಅಷ್ಟನ್ನು ನಾವು ಅವ್ರಿಗೆ ಡೀಟೇಲ್ ಆಗಿ ಕೊಟ್ಟಿದೀವಿ. ಈಗ ಆ ಮಕ್ಕಳೆಲ್ಲ ರಾಮನ್ ಎಫೆಕ್ಟ್ ಬಗ್ಗೆ, ಅದ್ರ ಅಪ್ಲಿಕೇಶನ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಂಟರ್ನೆಟ್ ಮೂಲಕ ರಿಸರ್ಚ್ ಮಾಡಕ್ಕೆ ನಾವು ಹೇಳಿದೀವಿ.